ಹಾಯ್ ಫಾಮ್, ಎಲ್ಲರಿಗೂ welcome back to Ramyadevu vlogs. And ಇವತ್ತು ಮಂಡೇ. ನಿನ್ನೆ ರಿಸೆಪ್ಷನ್ನಿಂದ ಬಂದು ಮಲ್ಕೊಂಡಿದ್ದೆಲ್ಲ ಲೇಟ್ ಆಯಿತು. ಇವತ್ತು ಮಾರ್ನಿಂಗ್ 6:30ಗೆ ಎದ್ದು ಚಿಕ್ಕಮಂಗ್ಳೂರು ಬಂದಿದ್ದೀವಿ. ಚಿಕ್ಕಮಂಗ್ಳೂರಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು. ನಾನು, ನಮ್ಮ ಮಮ್ಮಿ, ಎಲ್ಲ ಫ್ಯಾಮಿಲಿ.
ನಾನು ಸೇರಿಸಿದ್ದೆ.
ಏನಾಗಲ್ಲ, ಫೋಟೋ ಅಲ್ಲ, ವಿಡಿಯೋ. ಸೊ ಯಾ, ಇವತ್ತು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಯಾವ ದೇವಸ್ಥಾನಕ್ಕೆ ಅಂದರೆ ಶ್ರೀ ಶಕುನ ರಂಗನಾಥ ಸ್ವಾಮಿ ದೇವಸ್ಥಾನ. ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದಿದೆ. ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ವಾಯ್ಸ್ ಎಲ್ಲ ಫುಲ್ ಲೋ ಇದೆ, ಯಾಕೆಂದರೆ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿದ್ದೀನಿ ಅದಕ್ಕೆ. ಏನೋ ಫುಲ್ ಖಾಲಿ ಖಾಲಿ ಇದೆ. ಯಾರು ನಿಮ್ಮಪ್ಪ? ಮಮ್ಮಿ, ಅದು ತೆಂಗಿನಕಾಯಿ ಹೊಡೆಯುವ ಸ್ಥಳ. ಹೊಡಿಲೇ ಇಲ್ಲ. ಹ್ಮ್ ಹ್ಮ್. ಇದೇನು ಈ ಥರ ಪುಳಿಯೋಗರೆ ಅಂತ ಬರ್ದಿದ್ದಾರೆ? ಪುಳಿಯೋಗರೆ, ಮೊಸರನ್ನ, ಖಾರ ಪೊಂಗಲ್. ಒಂದು ಪ್ಲೇಟ್ ಖಾರ ಪೊಂಗಲ್ 450 ರುಪೀಸ್. 450 ರೂಪಾಯಿ ಕೊಟ್ಟು ನಾನು ನಿಮ್ಗೆ ಒಂದು ಪ್ಲೇಟ್ ಖಾರ ಪೊಂಗಲ್ ಕೊಡಿಸ್ತೀನಿ.
ಕುಣಿ ಕುಣಿ ಕುಣಿ.
ನಮ್ಮ ಮಮ್ಮಿಗೆ ಸ್ವಲ್ಪ ಭಕ್ತಿ ಜಾಸ್ತಿ ಆಗ್ಬಿಟ್ಟಿದೆ.
ಬೇಕಾ? ಬಂದೆ, ಅವ್ರು ಕೊಡ್ಲಿ.
ಮಗ ಅಲ್ಲಿ ಟೇಬಲ್ ಹಾಕ್ಬಿಡಿ ಮಾರಮ್ಮ, ಅವ್ನು ಬರೋಷ್ಟಿಗೆ ಆಮೇಲೆ 5 ಗಂಟೆ ಆಗುತ್ತೆ ಕಲ್ಯಾಣೋತ್ಸವ.
ಇದು
ಕ್ಯಾಮ್ರಾಮ್ಯಾನ್ ನಮ್ಮ ಮಮ್ಮಿ.
ನಮ್ದು ಇದೈತೆ.
ಬರಮ್ಮ.
ಇದು ಹಾರ ತಗೊಳಲ್ಲ, ವಾಪಸ್ ಕೊಡ್ತೀನಿ. ಬೆಂಡಿದೆಯಲ್ಲ.
ಹೌದಾ?
ಹಾಂ, ಆ ಕಡೆ ಬೆಂಡಿದೆಯಲ್ಲ.
ಹೂವಿನ ತರಬೇಕು.
ಹಾಂ.
ತೆಗೆದ್ಬಿಟ್ಟು ಕೊಡ್ಬೋದಾ ಬೇಡ?
ಇಲ್ಲ ಇಲ್ಲ, ಮತ್ತಿಗೆ ಹೆಂಗೆ ಇದೆ ಅದು ಬೆಂಡಿರೋದನ್ನ ವಾಪಸ್.
ಹಂಗೆ ಇಟ್ಕೊಡಿ, ಕಾರಿಗೆ ಹಾಕ್ತೀವಿ.
ಹಾಂ, ಕಾರ್ಗೆ ಹಾಕ್ತಾರೆ.
ಯಜಮಾನಸ್ಯ ಗೋತ್ರೋದ್ಭವಸ್ಯ ಹೆಸರು?
ಪಾಪಣ್ಣ.
ಪಾಪಣ್ಣನಾಮಧೇಯಸ್ಯ.
ಸರಿತಾ.
ಸರಿತಾನಾಮ್ಯಾಃ.
ನಾಗರಾಜ್.
ನಾಗರಾಜನಾಮಧೇಯಸ್ಯ.
ರಮ್ಯಶ್ರೀ. ರಮೇಶ್.
ರಮ್ಯಶ್ರೀನಾಮ್ಯಾಃ.
ದೇವರಾಜ್.
ದೇವರಾಜನಾಮಧೇಯಸ್ಯ.
ಅರುಣ್ ಕುಮಾರ್.
ಅರುಣ್ ಕುಮಾರ್ ನಾಮಧೇಯಸ್ಯ.
ಚಿತ್ರ.
ಚಿತ್ರಾನಾಮ್ಯಾಃ ಸಹ ಕುಟುಂಬಾನಾಂ.
ಪ್ರಣವ್.
ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ನಾರಸಿಂಹಾಯ ನಮಃ.
ತುಲಾಭಾರ ಸೇವೆ ನಡೀತಿದೆ ಅನ್ಸುತ್ತೆ ಇಲ್ಲಿ ಈಗ. ನಮ್ಮ ಬಾಸ್ ಎಲ್ಲೋದ್ರು ಇರ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಪ್ಲಾಸ್ಟಿಕ್ ಬಳಸಿರುವ ಹೂವಿನ ಹಾರವನ್ನು ನಿಷೇಧಿಸಲಾಗಿದೆ. Great start. Full piece ಆಗಿದೆ ದೇವಸ್ಥಾನ. ಹಿಂಗಾಡ್ತಾನೆ ನೋಡ. ಕೈ ಹಂಗೆ ಹಾಕೊಂಡಿದ್ದಾರೆ ಅಂತ ತೋರಿಸ್ತಿದ್ದಾನೆ. ನಮ್ಮ ಮಮ್ಮಿ ಮದುವೆಗೆ ಅಂದ್ಬಿಟ್ಟು ಎಷ್ಟು ದಪ್ಪದ ಕಾಲು ಚೆನ್ನ. ಮಮ್ಮಿ, ಕಾಲು ತೋರಿಸಿರಿ ನಿಮ್ಮದು. ಕಾಲು ಗೆಜ್ಜೆ ಹಾಕಿದ್ದಾರೆ ಅಂದರೆ ಭಾರ ಆಗ್ತಿಲ್ವಾ ಈಗ? ಹಾಂ.
ಕಾರ್ಗೂ ಹಾಕಿ. ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ನಿನ್ನೆ ಕೂಡ ನಿದ್ದೆ ಇಲ್ಲ ಕರೆಕ್ಟಾಗಿ, ಇವತ್ತು ನಿದ್ದೆ ಇಲ್ಲ. ಮಾರ್ನಿಂಗ್ ಬೇಗ ಎದ್ದು 6:30 ಅಷ್ಟರಲ್ಲೇ ಹೊರಟ್ಬಿಟ್ಟಿದ್ದು. ನಾವು ಬಂದಿರೋದು, ಇದು ಇರೋದು ಟೆಂಪಲ್ಲು ಚಿಕ್ಕಮಂಗ್ಳೂರಲ್ಲಿ. ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ ಬೇಗ ಬೇಗನೆ. ನಾವು it's almost 11, 11:30 ಆಗಿಬಿಟ್ಟಿದೆ. ಸೊ ಈಗ ಎಲ್ಲಾದರೂ ಇಲ್ಲೇ ಎಲ್ಲಾದರೂ ತಿಂಡಿ ತಿನ್ಕೊಂಡು ಹೋಗಬೇಕು. ನಮ್ಮ ಮಮ್ಮಿ ತಿಂಡಿ ತಿನ್ನೋಕ್ಕೂ ಬಿಟ್ಟಿಲ್ಲ. ಪೂಜೆ ಮುಗಿಯೋವರೆಗೂ ತಿಂಡಿ ತಿನ್ನೋದು ಬೇಡ ಅಂದ್ಬಿಟ್ಟು ತಿಂಡಿನೂ ತಿನ್ನಿಸಿಲ್ಲ. ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ. ಹೋಗ್ತಾ ಇಲ್ಲ ಒಂದವೇ ತಿಂಡಿ ತಿನ್ಕೊಂಡು ಊರಿಗೆ ಹೋಗುವ. ಆ್ಯಂಡ್ ದೇವು ಬಂದಿಲ್ಲ, ನಾನೊಬ್ಬಳೇ ಬಂದಿರೋದು. ಲಾಸ್ಟ್ ವ್ಲಾಗ್ ಎಲ್ಲ ಇಷ್ಟ ಆಯಿತು ಅನ್ಕೋತೀನಿ, ಮದುವೆ ಸೀರೀಸ್ ವ್ಲಾಗು. ಆ್ಯಂಡ್ ಇನ್ನೂ ಒಂದು ದಿನ ರಿಸೆಪ್ಷನ್ ಇದೆ, ಅದು ಮಂಗಳೂರಲ್ಲಿ. ಮತ್ತೆ ಮಂಗ್ಳೂರಿಗೆ ಹೋಗ್ಬೇಕು ವೆಡ್ನೆಸ್ಡೇ. ಯಪ್ಪ, ಫುಲ್ 15 ಡೇಸಿಂದ ಇದ್ದೇ ಆಗೋಗ್ಬಿಟ್ಟಿದೆ, ಸುತ್ತಾಡೋದು ಸುತ್ತಾಡೋದು.